ಐದು ವರ್ಷದಿಂದ ತೇಜಸ್ವಿ ಸೂರ್ಯ ಅವರು ನಾವು ನೋಡ್ದಂಗೆ ಯಾವತ್ತೂ ಅವರು ಬಂದಂಗೆ ಬಂದೇ ಇಲ್ಲ, ಆಚೆ ಬಂದೇ ಇಲ್ಲ. ಅವರು ಯಾವ ಪ್ರೋಗ್ರಾಮ್ಗೂ ಕಾಣಿಸಿಲ್ಲ, ಒಂದು ಡೆವಲಪ್ಮೆಂಟು ಯಾವುದೂ ಮಾಡಿಲ್ಲ. ನಾವು ನಮ್ಮ ನೋಡ್ದಂಗೆ ಯಾವುದು ಮಾಡಿಲ್ಲ. ಆ ಬೆಡ್ ಸ್ಕ್ಯಾಮ್ ಅಂತ ಒಂದು ದೊಡ್ಡ ವಿಷಯ ಆಯಿತು, ಅದ್ರಲ್ಲಿ ಮಾತ್ರ ಕಾಣಿಸ್ಕೊಂಡ್ರು. ಆಮೇಲೆ ಮೊನ್ನೆ ಯಾವುದೋ ಒಂದು ಫ್ಲೈಟಲ್ಲಿ ಡೋರ್ ಓಪನ್ ಮಾಡಿದಾಗ ಯೂಟ್ಯೂಬಲ್ಲಿ ಕಾಣಿಸ್ಕೊಂಡವರು. ಫಸ್ಟ್ ಆಚೆನೇ ಬರೋಲ್ಲ. ಕೋವಿಡ್ ಟೈಮಲ್ಲಿ ಅವ್ರು ಎಲ್ಲಿದ್ರು ಕಾಣ್ ಕಾಣಿಸೇ ಇಲ್ಲ ನಮಗೆ. ಮಿಸ್ಟರ್ ಶೇಖರ್ ಅಂತ ಡಿ ಸಿ ಸಿ ಕಾರ್ಯದರ್ಶಿ ಸೌತ್ಗೆ. ಈ ಸಲ ನಮ್ಮ ಸೌಮ್ಯ ಮೇಡಮ್ ಸೌತ್ಗೆ ಕ್ಯಾಂಡಿಡೇಟ್ ಆಗಿದ್ದಾರೆ, ಎಂ ಪಿ ಕ್ಯಾಂಡಿಡೇಟು. ಅವರು ಜಯನಗರಲ್ಲಿ ಮಾಡಿರೋಂಥ ಕೆಲಸ ತುಂಬ ಅದ್ಭುತವಾದಂಥ ಕೆಲಸಗಳು ಮಾಡಿದ್ದಾರೆ, ಡೆವಲಪ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಇದೊಂದು ಸಲ ಅವಕಾಶ ಕೊಡಬೇಕು ಅಂತ ನಾವೆಲ್ಲ ಕೇಳ್ಕೊತೀವಿ. ಯಾಕೆಂದರೆ ಈಗ ಅದನ್ನು ಸೌತ್ನ ಏನೋ ಭದ್ರಕೋಟೆ ಅಂತ ಹೇಳ್ತಾರ bjp ಅವ್ರಿಗೆ, ಸೌಮ್ಯ ಮೇಡಮ್ ಈ ಸಲ ಅದನ್ನ ಭದ್ರಕೋಟೆ ಇಲ್ದಿರಂಗೆ ಮಾಡೋಂಥ ಅವ್ರ ಹತ್ರ ಒಂದು ಶಕ್ತಿ ಇದೆ. ಅವ್ರ ಜೊತೆ ನಮ್ಮ ಅವ್ರ ತಂದೆಯಾದ ramalingareddy ಅವರು ಮಾಡಿರೋಂಥ ಅದ್ಭುತವಂಥ ಕೆಲಸಗಳು ಸುಮಾರಿದೆ. ಎಕ್ಸಾಂಪಲ್, ಇವಾಗ ಶಕ್ತಿ ಯೋಜನೆ ಅಂತ ಒಂದು ಮಾಡಿರೋಂಥ ಬಸ್ಗಳು ಫ್ರೀ ಮಾಡಿದ್ದಾರೆ. ಎಲ್ಲ ಮಹಿಳೆಯರಿಗೆ ಬಸ್ ಇವತ್ತು ಉಪಯೋಗಿಸ್ತಾ ಇದ್ದಾರೆ ಫ್ರೀಯಾಗಿ. ಕರೆಂಟ್ ಫ್ರೀ ಮಾಡಿದ್ದಾರೆ. ಬಸ್ ಯೂಸ್ ಮಾಡೋಂಥ ಮಹಿಳೆಯರು ಎಲ್ಲರೂ ಮಹಿಳೆಯರು ಓಟ್ ಹಾಕಿದ್ರೆ ನಮ್ಮ ಸೌಮ್ಯ ಮೇಡಮ್ ಖಂಡಿತವಾಗಿ ಒಳ್ಳೆ ಲೀಡಿಂಗಲ್ಲಿ ಗೆಲ್ತಾರೆ ಅಂತ ನನ್ನ ಭರವಸೆ. ಇವಾಗ ಐದು ವರ್ಷದಿಂದ ತೇಜಸ್ವಿ ಸೂರ್ಯ ಅವರು ನಾವು ನೋಡ್ದಂಗೆ ಯಾವತ್ತೂ ಅವರು ಬಂದಂಗೆ ಬಂದೇ ಇಲ್ಲ, ಆಚೆ ಬಂದೇ ಇಲ್ಲ. ಅವರು ಯಾವ ಪ್ರೋಗ್ರಾಮ್ಗೂ ಕಾಣಿಸಿಲ್ಲ, ಒಂದು ಡೆವಲಪ್ಮೆಂಟು ಯಾವುದೂ ಮಾಡಿಲ್ಲ. ನಾವು ನಮ್ಮ ನೋಡ್ದಂಗೆ ಯಾವುದು ಮಾಡಿಲ್ಲ. ನಾವು congress ಕಾರ್ಯಕರ್ತರು ಅಂತ ಹೇಳೋವಂಥದ್ದಿಲ್ಲ, ನೀವು ಬೇಕಾದ್ರೆ ಪಬ್ಲಿಕ್ ಹತ್ರನೂ ಕೇಳ್ಬೋದು. ಅವ್ರು ಯಾವುದೇ ರೀತಿಯ ಒಂದು ಡೆವಲಪ್ಮೆಂಟ್ ಕೆಲಸಗಳು ಮಾಡಿಲ್ಲ ಇವತ್ತವರೆಗೂ. ಫಸ್ಟ್ ಆಚೆನೇ ಬರೋಲ್ಲ. ಕೋವಿಡ್ ಟೈಮಲ್ಲಿ ಅವ್ರು ಎಲ್ಲಿದ್ರು ಕಾಣ್ ಕಾಣಿಸೇ ಇಲ್ಲ ನಮಗೆ. ಆ ಬೆಡ್ ಸ್ಕ್ಯಾಮ್ ಅಂತ ಒಂದು ದೊಡ್ಡ ವಿಷಯ ಆಯಿತು, ಅದ್ರಲ್ಲಿ ಮಾತ್ರ ಕಾಣಿಸ್ಕೊಂಡ್ರು. ಆಮೇಲೆ ಮೊನ್ನೆ ಯಾವುದೋ ಒಂದು ಫ್ಲೈಟಲ್ಲಿ ಡೋರ್ ಓಪನ್ ಮಾಡಿದಾಗ ಯೂಟ್ಯೂಬಲ್ಲಿ ಕಾಣಿಸ್ಕೊಂಡವರು. ಅಷ್ಟು ಬಿಟ್ಟರೆ ಅವರು ಬೇರೆ ಅಂತ ಕೆಲಸಗಳು ಯಾವುದು ಮಾ ನೋಡಿದ್ರೆ ನಾವು ಮಾಡ್ದಂಗೆ ಕಾಣಿಸ್ತಿಲ್ಲ. ಸೌಮ್ಯ ಮೇಡಮ್ ನೋಡಿರ್ಬೋದು, ನಾ ನಮ್ಮ ಇದು ಇರ್ಬೋದು, ಯಾವುದು ಮಾದನ್ ಪಾರ್ಕ್, ಅಲ್ಲಿ ಸಿಂಥೆಟಿಕ್ ಕೋರ್ಟ್ ಅಂತ ಒಂದು ಮಾಡಿದ್ರು ಆ ಟ್ರ್ಯಾಕ್ನ. ಅದು ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ಅಥ್ಲೆಟಿಕ್ಸ್ ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಡೆವಲಪ್ಮೆಂಟ್ ಕೆಲಸ ತುಂಬ ಮಾಡ್ತಾರೆ. ಸ್ಪೋರ್ಟ್ಸ್ಗಾಗಿರ್ಬೋದು, ಹೆಣ್ಮಕ್ಳಿಗೆ ಮೆಡಿಕಲ್ದಾಗಿರ್ಬೋದು, ಆಮೇಲೆ ಕಾಂಪ್ಲೆಕ್ಸ್ ಅವರಿದ್ದಾಗಲೇ ಕಾಂಪ್ಲೆಕ್ಸ್ ಡೆವಲಪ್ಮೆಂಟ್ ಮಾಡಿದ್ರು, ನಮ್ಮ ಜಯನಗರ್ ಕಾಂಪ್ಲೆಕ್ಸು. ಆಮೇಲೆ ಕೋಟ್ರಸ್ಗಳಾಗಿರ್ಬೋದು, ಸ್ಕೂಲ್ಗಳಾಗಿರ್ಬೋದು, ಎಲ್ಲ ಪ್ರತಿಯೊಂದು ಕೆಲಸನೂ ಅವ್ರ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರು ಸೇಮ್ ಅವ್ರ ತಂದೆ ಏನು ಮಾಡಿದ್ರು ಅದೇ ರೀತಿಯಲ್ಲಿ ಅವರೂ ಮಾಡ್ಕೊಂಬರ್ದ. ಇದು ಒಂದ್ಸಲ ಅವಕಾಶ ಅವ್ರು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವರು ನಮ್ಮ ಸೌತ್ಗೆ ತುಂಬ ಹೆಚ್ಚಿನ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾರೆ ಅಂತ ನಮ್ಮ ಭರವಸೆ, ನಮ್ಮ ಎಲ್ಲರ ಭರವಸೆ. ಅವರು ದಯವಿಟ್ಟು ಅವ್ರಿಗೆ ಈ ಸಲ ಒಂದು ಅವಕಾಶ ಕೊಡೋಣ ಅಂತ ಕೇಳೋಣ ಅಂತ ಎಲ್ಲರ ಮುಂದೆ.